ಕಳೆದ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಬಳ್ಳಾರಿಯ ಪ್ರಸಿದ್ಧ ಏಕಶಿಲಾ ಬೆಟ್ಟಕ್ಕೆ ರೋಪ್ವೇ ಅಳವಡಿಸುವುದಕ್ಕೆ ballari ಶಾಸಕ ನಾರಾ ಭರತ್ ರೆಡ್ಡಿಯವರು ಪ್ರವಾಸೋದ್ಯಮ ಸಚಿವರಿಗೆ ಕೋರಿದ್ದರು. ಅದರಂತೆ ಪ್ರವಾಸೋದ್ಯಮ ಇಲಾಖೆಯಿಂದ ಅಧ್ಯಯನಕ್ಕಾಗಿ ತಜ್ಞರ ತಂಡವೊಂದು ಫೆಬ್ರವರಿ ತಿಂಗಳ ಆರಂಭದಲ್ಲಿ ಆಗಮಿಸಿ ಎರಡು ದಿನಗಳ ಕಾಲ ಅಧ್ಯಯನ ನಡೆಸಿ ಡ್ರೋನ್ ಮೂಲಕ ವಿಡಿಯೋ ಸೇರಿದಂತೆ ಇನ್ನಿತರೆ ಚಿತ್ರಗಳನ್ನು ತೆಗೆದುಕೊಂಡು ಹೋಗಿದೆ ಎನ್ನಲಾಗಿದೆ. ಈ ಹಿಂದೆ ಹಲವಾರು ವರ್ಷಗಳಿಂದಲೂ ballari ಬೆಟ್ಟಕ್ಕೆ ರೋಪ್ವೇ ಅಳವಡಿಸಲಾಗುವುದು ಎಂದು ಜನಾರ್ದನ್ ರೆಡ್ಡಿಯವರು, ಶ್ರೀರಾಮುಲು ಅವರು ಕೂಡ ಹೇಳಿದ್ದರು. ಆದರೆ ಇಲ್ಲಿಯವರೆಗೆ ರೋಪ್ವೇ ಅಳವಡಿಸಿರಲಿಲ್ಲ. ಇದೀಗ ನಾರಾ ಭರತ್ ರೆಡ್ಡಿ ಅವರು ಕೂಡ ರೋಪ್ವೇ ಅಳವಡಿಸುವ ಕುರಿತು ಹೇಳಿದ್ದರು. ಅಂತೆಯೇ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು ಸಾರ್ವಜನಿಕರಲ್ಲಿ ಕೊಂಚ ಸಂತಸ ಹಾಗೂ ರೋಪ್ವೇ ಅಳವಡಿಕೆಯ ಬಗ್ಗೆ ನಂಬಿಕೆ ಉಂಟಾಗುತ್ತಿದೆ. ಇನ್ನು ಈ ಬಗ್ಗೆ ಕಾಂಗ್ರೆಸ್ ಮುಖಂಡ ವೆಂಕಟೇಶ್ ಹೆಗಡೆ ಏನ್ ಹೇಳಿದ್ದಾರೆ ನೋಡಿ.
ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂದರೆ ನಮ್ಮ ballari ನಗರದ ಒಂದು ಗುಡ್ಡ ಅಂತ ಹೇಳಲಿಕ್ಕೆ ಭಾಳಷ್ಟು ಖುಷಿಯಾದ ವಿಷಯ ಮತ್ತು ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಇಡೀ ballari, ಅಖಂಡ ballari ಏನು ಇದ್ದಾಗ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಬರ್ತಕ್ಕಂಥ ಹಂಪಿ ಹಂಪಿ ಏನು ಈಗ vijayanagara ಜಿಲ್ಲೆಯಲ್ಲಿ ಆಯಿತು, ನಮ್ಮ ballari ಜಿಲ್ಲೆಗೆ ಯಾವುದೇ ಒಂದು ಪ್ರವಾಸೋದ್ಯಮ ಸ್ಥಳ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ballari ನಗರ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಾಗೇಂದ್ರಣ್ಣವರು ಹಿತಾಸಕ್ತಿ ಮೇರೆಗೆ ಇವತ್ತು ballari ಗುಡ್ಡಕ್ಕೆ ಒಂದು ರೋಪ್ವೇ ಏನು ಅಳವಡಿಸ್ಬೇಕಂತೇಳಿ ಏನು ಅಂದ್ಕೊಂಡಿದ್ದಾರೆ. ನಿಜವಾಗ್ಲೂ ಅದು ಒಂದು ಸಂತೋಷದ ವಿಚಾರ. ಯಾಕಂದರೆ ವಯೋವೃದ್ಧರು, ಮಕ್ಕಳು ಇರ್ತಾರೆ, ಒಂದು ಈ ಬೆಟ್ಟ ಹತ್ತಲಿಕ್ಕೆ ಭಾಳಷ್ಟು ಎತ್ತರದಲ್ಲಿರೋದ ಕಾರಣ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ರೋಪ್ವೇ ಏನು ಮಾಡ್ದ ಮಾಡಿದ್ರೆ ಎಲ್ಲ ಒಂದು ಸಾರ್ವಜನಿಕರಿಗೆ ಮೇಲೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಮತ್ತು ಪ್ರವಾಸವು ಪ್ರವಾಸೋದ್ಯಮವು ಒಂದು ಅಭಿವೃದ್ಧಿ ಆಗುತ್ತೆ, ಒಂದು ballari ಜಿಲ್ಲೆಗೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಏನು ನಮ್ಮ ballari ನಗರದಲ್ಲಿ ಎಂಟು ಇಂದಿರಾ ಕ್ಯಾಂಟೀನ್ಗಳು ಕೆಲವು ತಾಂತ್ರಿಕ ದೋಷದಿಂದ ಏನು ನಿಲ್ಲಿಸಿದ್ರು, ಅದು ತಮ್ಮ ಮಾಧ್ಯಮಗಳ ಮುಖಾಂತರ ನಮ್ಮ ಮುಖ್ಯಮಂತ್ರಿಯವರ ಗಮನಕ್ಕೆ ಹೋದಾಗ ತಕ್ಷಣ ಈ ಒಂದು ballari ನಗರದಲ್ಲಿ ಯಾಕೆ ಇಂದಿರಾ ಕ್ಯಾಂಟೀನನ್ನು ಸ್ಥಗಿತಗೊಳಿಸಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡಿದಾಗ ಕೆಲವೊಂದು ತಾಂತ್ರಿಕ ದೋಷವನ್ನು ಸರಿಪಡಿಸಿ ಈಗ ತಾನೇ ಒಂದು ಎರಡು ದಿನ ಹಿಂದುಗಡೆ ಲಿಂದ ಏನು ಇಂದಿರಾ ಕ್ಯಾಂಟೀನು ಪ್ರಾರಂಭವಾಗಿ ಎಲ್ಲ ಬಡವರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಿದೆ. ಓ ಆ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ಒಂದು ಇಂದಿರಾ ಕ್ಯಾಂಟೀನ್ ಕನಸಿನ ಕೂಸು ಇದು ಯಾವುದೇ ಕಾರಣಕ್ಕೆ ಸ್ಥಗಿತಗೊಳ್ಳೋದಿಲ್ಲ. ಇದನ್ನು ಇಂದಿರಾ ಕ್ಯಾಂಟೀನನ್ನು ಎಲ್ಲ ನಮ್ಮ ballari ನಗರದ ಸಾರ್ವಜನಿಕರು ಮತ್ತು ಬಡವರು ಎಲ್ಲರೂ ಒಂದು ಉಪಯೋಗಿಸಿ ಒಂದು ಅನುಕೂಲ ಮಾಡ್ಕೊಳ್ಬೇಕಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ವೆಂಕಟೇಶ್ ಹೆಗಡೆ, ವಕೀಲರು, ಕೆ ಪಿ ಸಿ ಸಿ ಮಾಧ್ಯಮ ವಕ್ತಾರರು, ballari.